ಇದು ಸತ್ಯಭಾಮ ಸಂಚಿಕೆ ಐವತ್ತೆಂಟು. ಮರುದಿನ ಬೆಳಗ್ಗೆ ತಿಂಡಿ ತಿಂದ ಬಳಿಕ ಮೈಸೂರಿಗೆ ಹೋಗಲು ತಯಾರಾಗಿದ್ದಳು ಭಾಮ. ನೀನೀಚೆಗೆ ಬರುವುದೇ ಕಡಿಮೆ, ಬರುವಾಗ ಎರಡು ದಿನ ನಿಲ್ಬಾರ್ದಾ? ನಿನ್ನೆ ಬಂದದಷ್ಟೇ, ಇವತ್ತು ಹೋಗುದಾ? ಬೆಳಗ್ಗೆ ಎಂತಕ್ಕೆ ಹೋಗುದು, ರಾತ್ರಿಯ ಬಸ್ಸಿಗೆ ಹೋದರೆ ಸಾಲ್ದಾ? ಇಷ್ಟು ಬೇಗ ಮಗಳನ್ನು ಗಂಡನ ಮನೆಗೆ ಕಳುಹಿಸಿಕೊಡಲು ಮನಸ್ಸಿರಲಿಲ್ಲ ಚಿತ್ರಾರವರಿಗೆ. ಹೌದಮ್ಮ, ರಾತ್ರಿ ಬಸ್ಗೆ ಹೋದರೆ ಆಗ್ದಾ? ಯಾಕಿಷ್ಟು ಅರ್ಜೆಂಟ್ ಹೋಗಲಿಕ್ಕೆ? ರಾಮಕೃಷ್ಣರವರು ಸಹ ದನಿ ಸೇರಿಸಿದಾಗ, ಅಪ್ಪ ಅದೆಂತ ಗೊತ್ತುಂಟಾ, ನಾಳೆ ಆಫೀಸಿಗೆ ಹೋಗಬೇಕಲ್ಲ, ರಾತ್ರಿ ಹೋಗಿ ಬೆಳಗ್ಗೆ ಮನೆಗೆ ಮುಟ್ಟಿದ ಮೇಲೆ ಆಫೀಸಿಗೆ ಹೋಗಲಿಕ್ಕೆ ಬಚ್ಚುತ್ತದೆ ನನಗೆ. ಈಗ ಹೋದರೆ ಸಂಜೆ ಮುಟ್ತೇನೆ, ನಾಳೆ ಆಫೀಸಿಗೆ ಹೋಗಲಿಕ್ಕೆ ಸರಿಯಾಗ್ತದೆ ಎಂದಳು ಭಾಮ. ಮಾವ, ಅಣ್ಣ ಮನೆಗೆ ಬಂದಿದ್ದಾನೆ, ಅದಕ್ಕೆ ಇವಳು ಮನೆಗೆ ಹೋಗಲು ಅವಸರ ಮಾಡ್ತಿದ್ದಾಳೆ ಸ್ಫೂರ್ತಿ ನುಡಿದಾಗ ಭಾಮಾಳ ಕೆನ್ನೆ ಕೆಂಪಾದರೆ ರಾಮಕೃಷ್ಣ ದಂಪತಿಗಳು ಮಗಳ ಹೊಸ ವರಸೆಗೆ ಮುಖ ಮುಖ ನೋಡಿಕೊಂಡರು. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತದ್ದು ಇದೇ ಮೊದಲೇನು. ಅವತ್ತು ಆರತಕ್ಷತೆಯ ನಂತರ ಭಾಮ ಸ್ವಲ್ಪ ದಿನ ತವರು ಮನೆಯಲ್ಲಿದ್ದು ಬರುತ್ತೇನೆ ಎಂದಾಗ ಸತ್ಯಜಿತ್ ಚಿತ್ರಾರವರ ಮನವೊಲಿಸಿ ಅವಳನ್ನು ತನ್ನೊಂದಿಗೆ ಕರೆದೊಯ್ದಿದ್ದನಲ್ಲ, ಅದನ್ನು ನೆನೆದ ಚಿತ್ರಾರವರ ಮೊಗವರಳಿತು. ಸತ್ಯಜಿತ್ಗೆ ಮಗಳ ಮೇಲಿರುವ ಪ್ರೀತಿ ನೋಡಿ ತಾಯಿಯ ಹೃದಯ ನಲಿಯಿತು. ಹಾಗಾದರೆ ಹೋಗಿ ಬಾ, ಇನ್ನೊಮ್ಮೆ ಬರುವಾಗ ಸತ್ಯನನ್ನು ಸಹ ಕರ್ಕೊಂಡು ಬಾ ಎಂದರು ಆದೇಶ ನೀಡಿದಂತೆ. ಆಯ್ತಮ್ಮ, ಇನ್ನೊಮ್ಮೆ ಬರುವಾಗ ಅವರೊಟ್ಟಿಗೆ ಬರ್ತೇನೆ ಎಂದಳು ಖುಷಿಯಿಂದ. ಚಿತ್ರಾರವರು ಮಗಳು ಗಂಡನ ಮನೆಗೆ ಹೋಗುವಾಗ ಬನ್ಸ್ ಮಾಡಿ ಕಳುಹಿಸಿದರೆ ರಾಮಕೃಷ್ಣರವರು ಮಂಗಳೂರಿನ ಸ್ಪೆಷಲ್ ಸಿಹಿ ತಿನಿಸುಗಳನ್ನು ಕಳುಹಿಸಿದ್ದರು. ಮೈಸೂರಿಗೆ ಹೋಗುವ ಬಸ್ ಸೇರಿದವಳು ಕಿಟಕಿಯ ಬಳಿಯಿರುವ ಸೀಟಿನಲ್ಲಿ ಕುಳಿತಳು. ಬಸ್ ಮುಂದಕ್ಕೆ ಚಲಿಸುತ್ತಿದ್ದಂತೆ ಅವಳ ಮನಸ್ಸು ಪತಿಯ ಸುತ್ತಲೂ ಸುತ್ತುತ್ತಿತ್ತು. ಏ ಸುಬ್ರಾಯ, ನನಗೆ ಸಹ ನಿನ್ನ ಮೇಲೆ ಲವ್ ಆಗಿದೆ ಮಾರೆ, ನಾನೆನ್ಸ್ಲಿಲ್ಲ ಹೀಗೆಲ್ಲ ಆಗ್ತದೆ ಅಂತ. ಶುರುವಿಗೆ ನಿನ್ನನ್ನು ನೋಡಿದಾಗ ಸಿಟ್ಟು ಬರ್ತಿತ್ತು, ಮತ್ತು ಆಫೀಸಲ್ಲಿ ನಿನ್ನನ್ನು ನೋಡಿದ ಮೇಲೆ ನಿನ್ನ ಸ್ವಭಾವ ಗೊತ್ತಾದ ಮೇಲೆ ನಿನ್ನ ಮೇಲೆ ಗೌರವ ಆಯಿತು. ನೀನು ಇಷ್ಟ ಆಗಿದ್ದಿ ನನಗೆ, ನಿನ್ನೊಟ್ಟಿಗೆ ಜಗಳ ಮಾಡುವಾಗ ಒಳ್ಳೆ ಮಜಾ ಆಗ್ತಿತ್ತು. ಈಗ ನೋಡಂತೆ ನನಗೆ ನಿನ್ನ ಮೇಲೆ ಲವ್ ಆಗಿದೆ ಮಾರೆ. ಶುರುವಿಗೆ ನಿನ್ನ ಹತ್ರ ಇದೆಲ್ಲ ಹೇಳಬೇಕು, ನಿನಗೆ ಸಹ ನಾನು ಇಷ್ಟ ಅಲ್ಲ, ಎಲ್ಲರೂ ಸಹ ಹೇಳ್ತಾರೆ, ನನಗೆ ಮಾತ್ರ ಗೊತ್ತಾಗಲಿಲ್ಲ ಎಂದುಕೊಂಡು ನಕ್ಕವಳಿಗೆ ಮೈಸೂರು ಇನ್ನೂ ತುಂಬ ದೂರವಿದೆ ಎಂದನಿಸಿತು. ಸಂಜೆಯಷ್ಟರಲ್ಲಿ ಮನೆಗೆ ತಲುಪಿದವಳು, ಅತ್ತೆ ಬೇಗ ಮುಖ ತೊಳೆದು ಬರ್ತೇನೆ ಎಂಬ ನೆಪ ಹೇಳಿ ತನ್ನ ಕೋಣೆಯತ್ತ ಓಡಿದ್ದಳು ಪತಿಯನ್ನು ಕಾಣಲು. ರಜಾದಿನ ಬಾಲ್ಕನಿಯಲ್ಲಿ ಅಥವಾ ಕೋಣೆಯಲ್ಲಿ ಕುಳಿತು ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಿರುವನಲ್ಲ ಎಂದು ಕೋಣೆಗೆ ಓಡಿದ್ದಳು. ದೇವಿಕಾರವರಿಗೆ ಅರಿವಾಗಿತ್ತು ಅವಳು ಅವಸರದಲ್ಲಿ ತನ್ನ ಕೋಣೆಯತ್ತ ಹೋಗಿದ್ದು ಯಾಕೆ ಎಂದು. ಅವಳ ವರಸೆಗೆ ನಸುನಕ್ಕು ಅವಳಿಗೆ ಕಾಫಿ ಮಾಡತೊಡಗಿದರು.
ಈ ಮಂಗಣ್ಣ ಎಲ್ಲಿ ಹೋದ, ಇವತ್ತು ಸಹ ಆಫೀಸ್ ಉಂಟ ಇವನಿಗೆ ಎಂದುಕೊಂಡಳು ಅವನು ಕಾಣದೇ ಇದ್ದಾಗ. ಫ್ರೆಶ್ ಆಗಿ ಬಂದವಳು ತನ್ನ ಅತ್ತೆಯ ಬಳಿ ಬಂದಳು. ಅವಳ ಕೈಗೆ ಕಾಫಿ ಕಪ್ಪಿಟ್ಟವರು, ನಿನ್ನ ಗಂಡ ಏನೋ ಕೆಲಸ ಇದೆ ಅಂತ ಬೆಳಗ್ಗೆ ಹೋದವ ಇನ್ನೂ ಬಂದಿಲ್ಲ ಎಂದರು ದೇವಿಕಾರವರು. ನನ್ನ ಮನಸ್ಸಲ್ಲಿದ್ದದ್ದು ನಿಮಗೆ ಹೇಗೆ ಗೊತ್ತಾಯಿತು? ಅಚ್ಚರಿಯಿಂದ ಕೇಳಿದಳು. ನೀನು ಮನೆಗೆ ಬಂದ ತಕ್ಷಣ ನಿನ್ನ ಗಂಡನನ್ನು ನೋಡುವ ನೆಪ ಮಾಡಿ ಓಡಿದ್ಯಲ್ಲ, ಆವಾಗಲೇ ಗೊತ್ತಾಯಿತು. ನಾನು ನಿನ್ನ ವಯಸ್ಸು ದಾಟಿ ಬಂದವಳೆ ಎಂದು ನಕ್ಕರು. ಅವರ ಮಾತಿಗೆ ತುಸು ನಾಚಿದವಳು, ಮಾವ ಎಲ್ಲಿಯತ್ತೆ ಎಂದು ಕೇಳಿದಳು. ಅವರು ಅವರ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಬೆಂಗಳೂರಿಗೆ ಹೋಗಿದ್ದಾರೆ, ನಾಳೆ ಬರ್ತಾರೆ ಎಂದರು. ತದನಂತರ ಅವಳು ತಾನು ಬರುವಾಗ ತಂದಿದ್ದ ತಿಂಡಿ ತಿನಿಸುಗಳನ್ನು ದೇವಿಕಾರವರ ಕೈಗಿಟ್ಟಳು. ಭಾಮ ಮನೆಯಲ್ಲಿ ಇಲ್ಲದೆ ಸತ್ಯಜಿತ್ಗೆ ಒಂಟಿತನ ಕಾಡುತ್ತಿತ್ತು. ಅದಕ್ಕಾಗಿಯೇ ಮನೆಯಿಂದ ಹೊರಗೆ ಹೋಗಿದ್ದ. ಎಲ್ಲಿಯೂ ನೆಮ್ಮದಿ ಸಿಗದೇ ಇದ್ದಾಗ ಕೊನೆಗೆ ಪಬ್ಗೆ ಹೋದವ ತನಗೆ ಅಭ್ಯಾಸವಿಲ್ಲದಿದ್ದರೂ ಕುಡಿದಿದ್ದ. ಹೆಚ್ಚೇನೂ ಕುಡಿದಿರಲಿಲ್ಲ, ಎರಡು ಮೂರು ಪೆಗ್ ಕುಡಿದಿದ್ದನೋ ಏನೋ, ಅಷ್ಟಕ್ಕೆ ಪ್ರಜ್ಞೆ ತಪ್ಪಿದ. ಜೊತೆಯಲ್ಲಿ ರವಿ ಇದ್ದುದರಿಂದ ಭಾಮಾಳಿಗೆ ಕರೆ ಮಾಡಿ ತಿಳಿಸಿದ. ತಡ ಮಾಡದೆ ಅವನನ್ನು ಮನೆಗೆ ಕರೆತಂದವಳು ಅತ್ತೆಗೆ ವಿಷಯ ತಿಳಿಯದ ಹಾಗೆ ಸಂಭಾಳಿಸಿದಳು. ಅವಳು ಬಂದ ವಿಷಯ ತಿಳಿಯದ ಸತ್ಯಜಿತ್ ಅವಳ ದನಿ ಕೇಳಿದಾಗ ಖುಷಿಯಿಂದ ಭಾಮ ಭಾಮ ಎಂದು ಕನವರಿಸುತ್ತಲೇ ಇದ್ದ. ನಿನ್ನ ಹತ್ರ ಮಾತಾಡಬೇಕು ಅಂತ ನಾನು ಮನೆಯಿಂದ ಬೇಗ ಬಂದೆ. ನೀನು ನೋಡಿದರೆ ಹೊಸ ಅಭ್ಯಾಸ ಸ್ಟಾರ್ಟ್ ಮಾಡಿದ್ಯಲ್ಲ. ನನಗೆ ಕುಡಿಯೋರನ್ನು ಕಂಡ್ರೆ ಆಗೋದಿಲ್ಲ, ಇನ್ನು ಕುಡಿಯೋದು ನೋಡಬೇಕು, ಕೆಪ್ಪೆಗೆರಡು ಕೊಡ್ತೇನೆ ಎಂದಳು. ಅವಳ ಮಾತಿಗೆ ಮುಗುಳ್ನಗೆ ಬೀರಿದವ ಕಣ್ಣು ಮುಚ್ಚಿಯೇ ಇದ್ದ. ನೆಗಾಡುದೆಂತಕ್ಕೆ ಮಂಗಣ್ಣ ಎಂದವಳೇ ಅವನ ತಲೆಯನ್ನು ಆಸ್ತೆಯಿಂದ ನೇವರಿಸಿದಳು. ನಿದ್ದೆಗೆ ಜಾರಿದವನ ಮುಖದಲ್ಲಿ ಮಾಸದ ಮುಗುಳ್ನಗೆ ಇತ್ತು. ಅವನನ್ನು ಕಣ್ತುಂಬಿಕೊಳ್ಳುತ್ತಾ ಹಾಗೆ ಕುಳಿತಲ್ಲೇ ಅವಳು ನಿದ್ದೆಗೆ ಜಾರಿದಳು. ಮರುದಿನ ಬೆಳಗ್ಗೆ ಎಚ್ಚರವಾದಾಗ ಸ್ಫೂರ್ತಿಯಿಂದ ಸಂದೇಶ ಬಂದಿತ್ತವಳಿಗೆ, ಗುಡ್ ಮಾರ್ನಿಂಗ್ ಬಾಮ, ಅಣ್ಣನ ಜೊತೆ ಮಾತಾಡಿದ್ಯಾ ಎಂದು. ಗುಡ್ ಮಾರ್ನಿಂಗ್ ಅತ್ತಿಗೆ, ಅವರು ನಿನ್ನೆ ಬ್ಯುಸಿ ಇದ್ದರು, ಮಾತಾಡಲಿಕ್ಕೆ ಆಗಲಿಲ್ಲ. ನಾನು ಸಂಜೆ ಆಫೀಸಿಂದ ಬಂದ ಮೇಲೆ ಮೆಸೇಜ್ ಮಾಡ್ತೇನೆ ಎಂದು ಪ್ರತ್ಯುತ್ತರ ಕಳುಹಿಸಿದವಳು ಬೇಗನೆ ಸ್ನಾನ ಮುಗಿಸಿ ಬಂದು ಅಡುಗೆ ಕೋಣೆಯತ್ತ ಓಡಿದಳು. ಚಕಚಕನೆ ಕೈಗಳಿಗೆ ಕೆಲಸ ಹೇಳಿದವಳು ನಿಂಬೆಹಣ್ಣಿನ ಜ್ಯೂಸನ್ನು ಲೋಟಕ್ಕೆ ಹಾಕಿ ತನ್ನ ಕೋಣೆಯತ್ತ ಬಂದಳು. ದೇವಿಕಾರವರು ಬರುವ ಮೊದಲೇ ಈ ಕೆಲಸ ಮಾಡಿ ಮುಗಿಸಿದ್ದಳು. ಇಲ್ಲದಿದ್ದರೆ ಬೆಳಗ್ಗೆ ಬೆಳಗ್ಗೆ ಯಾರಿಗೆ ಈ ನಿಂಬೆಹಣ್ಣಿನ ಜ್ಯೂಸ್ ಎಂದು ದೇವಿಕಾರವರು ಕೇಳಿದರೆ ನಿಮ್ಮ ಮಗ ಕುಡಿದು ಬಂದಿದ್ದಾನೆ ಎಂದು ಹೇಗೆ ತಾನೇ ಹೇಳಿಯಾಳು. ಅವಳ ಊಹೆಯಂತೆ ಅವನು ಕಣ್ಣು ಬಿಡುತ್ತಲೇ ತಲೆ ಭಾರವಾಗುತ್ತಿತ್ತು ಅವನಿಗೆ. ಅವನ ಮುಂದೆ ನಿಂಬೆಹಣ್ಣಿನ ಜ್ಯೂಸಿದ್ದ ಲೋಟವನ್ನು ಹಿಡಿದಳು. ಅವಳನ್ನು ಕಂಡು ಖುಷಿಯಾದರೂ ತಲೆ ಭಾರವಾಗುತ್ತಿದ್ದ ಕಾರಣ ಅವಳನ್ನು ಮಾತನಾಡಿಸಲಿಲ್ಲ.
ಬೇಗ ಹಲ್ಲುಜ್ಜಿ ಬಂದು ಇದನ್ನು ಕುಡೀರಿ, ಮುಖ ಊದಿಸಿಕೊಂಡು ನುಡಿದಳು. ಮರು ಮಾತನಾಡದೆ ಸ್ನಾನ ಮಾಡಿ ಬಂದವ ಅವಳು ಕೊಟ್ಟ ನಿಂಬೆಹಣ್ಣಿನ ಜ್ಯೂಸ್ ಕುಡಿದ. ಅವಳು ಅವನತ್ತ ನೋಡದೆ ತನ್ನ ಪಾಡಿಗೆ ತಾನು ತಯಾರಾಗಿ ಕೆಳಗಡೆ ಹೋದಳು. ನಿನ್ನೆ ಕುಡಿದದ್ದು ಜಾಸ್ತಿ ಆಯಿತು. ಈ ಕಾಡಮ್ಮ ಯಾವಾಗ ಮನೆಗೆ ಬಂದಳು? ನಿನ್ನೆ ನಾನು ಕುಡಿದ ವಿಷಯ ಅಮ್ಮಂಗೆ ಗೊತ್ತಾಗಿರಬಹುದಾ? ಕಾಡಮ್ಮ ಯಾಕೆ ಮುಖ ಊದಿಸ್ಕೊಂಡಿದ್ದಾಳೆ? ಹೀಗೆ ಒಂದೊಂದೇ ಯೋಚನೆಗಳು ಬರುತ್ತಿದ್ದವು ಅವನಿಗೆ. ಅವನು ರಾತ್ರಿ ಕುಡಿದು ಬಂದದ್ದು ಸಹ್ಯವಾಗಲಿಲ್ಲ ಅವಳಿಗೆ. ಈಗ ಸುಮ್ಮನಿದ್ದರೆ ಮುಂದೆ ಕುಡಿತದ ಚಟವಾಗಿ ಬಿಟ್ಟರೆ ಕಷ್ಟ ಎಂದುಕೊಂಡವಳು ಅವನ ಜೊತೆ ಮಾತನಾಡದೆ ಮೌನವಾಗಿ ಉಳಿಯಲು ನಿರ್ಧರಿಸಿದಳು. ಆಶಾ, ಮಿಥುನ್ ಹಾಗೂ ಸ್ಫೂರ್ತಿ ಹೇಳಿದಂತೆ ಸತ್ಯಜಿತ್ ಅವಳನ್ನು ಪ್ರೀತಿಸುತ್ತಿದ್ದಾನೆ ಎಂದು ಅವಳಿಗೂ ಅನ್ನಿಸಲು ಶುರುವಾಗಿತ್ತು. ಕಾರಣ ಬೇರೇನೂ ಅಲ್ಲ, ಹಿಂದಿನ ರಾತ್ರಿ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದರೂ ಅವಳ ಹೆಸರನ್ನೇ ಕನವರಿಸುತ್ತಿದ್ದನಲ್ಲ ಅವನು. ಆಫೀಸಿಗೆ ಹೋಗಲು ತಯಾರಾಗಿ ಕೆಳಗೆ ಬಂದವನಿಗೆ ತಿಂಡಿ ತಿನ್ನಲು ಮನಸ್ಸಿರಲಿಲ್ಲ. ಹಾಗೆಯೇ ತಾಯಿಯ ಮುಖ ಕೂಡ ನೋಡುವ ಧೈರ್ಯವಿರಲಿಲ್ಲ. ಇಷ್ಟರ ತನಕ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ ಅವನಿಗೆ. ಯಾವಾಗಲೂ ತಲೆ ಎತ್ತಿ ನಡೆಯುವವನು ಅವನು. ಆದರೆ ಹಿಂದಿನ ದಿನ ರಾತ್ರಿ ಕುಡಿದು ಬಂದಿದ್ದನಲ್ಲ, ಆ ವಿಷಯ ದೇವಿಕಾರವರಿಗೆ ತಿಳಿದಿರಬಹುದೇ ಎಂದು ಭಯಪಟ್ಟಿದ್ದ. ಅಮ್ಮ ಆಫೀಸ್ಗೆ ಹೋಗಿ ಬರ್ತೀನಿ, ದೇವಿಕಾರವರನ್ನು ನೋಡದೆ ತಲೆ ತಗ್ಗಿಸಿ ಹೇಳಿದಾಗ, ಸತ್ಯ ತಿಂಡಿ ತಿಂದ್ಕೊಂಡು ಹೋಗು, ಇವತ್ತೇನು ಲೇಟಾಗಿಲ್ವಲ್ಲ ಎಂದರು ಮಗನಿಗೆ. ನಂಗೆ ಹಸಿವಿಲ್ಲಮ್ಮ ಎಂದು ಮುಂದೆ ಹೆಜ್ಜೆ ಇಟ್ಟವನನ್ನು ತಡೆದವರೇ, ಸತ್ಯ ಭಾಮ ಇನ್ನೂ ತಿಂಡಿ ತಿಂದಿಲ್ಲ, ಅವಳು ತಿಂಡಿ ತಿಂದಾದ ಮೇಲೆ ಹೋಗು ಎಂದೆ, ಅಷ್ಟರ ತನಕ ವೆಯ್ಟ್ ಮಾಡು ಎಂದು ಭಾಮಾಳಿಗೆ ತಿಂಡಿ ಬಡಿಸಿದವರೇ, ನನ್ನ ಮಗ ಯಾವತ್ತೂ ಯಾರ ಮುಂದೆಯೂ ತಲೆ ತಗ್ಗಿಸುವವನಲ್ಲ, ಇವತ್ತ್ಯಾಕೆ ತಲೆ ತಗ್ಗಿಸ್ತಿದ್ಯಾ? ಮಗನ ಹೊಸ ವರಸೆ ಕಂಡು ಪ್ರಶ್ನಿಸಿಯೇ ಬಿಟ್ಟರು. ಅವರ ಮಾತುಗಳನ್ನು ಆಲಿಸಿದ ಭಾಮ, ಅದು ಸತ್ಯ, ಮದುವೆ ದಿನ ಮಾಲೆ ಹಾಕುವ ಸೊಬಗ್ಲಿಲ್ಲ ಇವ, ಕಂಬದ ಹಾಗೆ ನಿಂತಿದ್ದ ಎಂದುಕೊಂಡಳು. ದೇವಿಕಾರವರ ಮಾತಿನಿಂದ ಅವರಿಗೆ ತಾನು ಕುಡಿದ ವಿಷಯ ತಿಳಿದಿಲ್ಲ ಎಂದು ಖಚಿತವಾಗಿತ್ತವನಿಗೆ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟವ, ಅದು ಏನೋ ಆಫೀಸ್ ಟೆನ್ಷನ್, ನನ್ನ ಮನಸ್ಸು ಇಲ್ಲಿ ಇರಲಿಲ್ಲಮ್ಮ ಎಂದವ ಸೋಫಾದಲ್ಲಿ ಕುಳಿತ. ದೇವಿಕಾರವರು ಭಾಮಳತ್ತ ನೋಡಿದರು. ಎಂತತ್ತೆ ಎಂದು ಕೇಳಿದಳು ತಿಂಡಿ ತಿನ್ನುತ್ತಲೇ. ನಿಜವಾಗ್ಲೂ ನಿನ್ನ ಗಂಡಂಗೆ ಆಫೀಸ್ ಟೆನ್ಷನಾ ಎಂದು ಕೇಳಿದರು ಹುಬ್ಬು ಬೆಸೆದು. ಆಫೀಸ್ ಟೆನ್ಷನ್ ಎಂದು ಯಾವತ್ತೂ ಈ ರೀತಿ ಇದ್ದವನಲ್ಲ ಸತ್ಯಜಿತ್. ಆದುದರಿಂದಲೇ ಅವನ ಮಾತನ್ನು ನಂಬದಾದರು. ಭಾಮಾಳಿಗೆ ತಿಂಡಿ ಗಂಟಲಲ್ಲಿ ಸಿಕ್ಕಿಕೊಂಡ ಹಾಗಾಯಿತು. ನಿಜ ಹೇಳುವಂತಿಲ್ಲ, ಹೇಳಿದರೆ ಶಾಂತವಾಗಿರುವವರ ಮನಸ್ಸನ್ನು ಕದಡಿದಂತಾಗುವುದಲ್ಲ. ಅವರಿಗೆ ತಲೆ ಭಾರ ಆಗ್ತಿತ್ತು ಆಗ, ಅದಕ್ಕೆ ತಲೆ ಎತ್ತಲಿಕ್ಕೆ ಕಷ್ಟ ಆಗ್ತಿರ್ಬೋದು, ಸ್ವಲ್ಪ ಕುಡಿದ್ರೆ ಸರಿಯಾಗ್ಬೋದು ಎಂದವಳು ಓರೆಗಣ್ಣಿನಿಂದ ಅವನತ್ತ ನೋಡಿದರೆ ಅವಳ ಮಾತಿನಿಂದ ಸಿಡಿಲು ಬಡಿದಂತಾಗಿತ್ತು ಅವನಿಗೆ.
ದೇವಿಕಾರವರು ಏನಂದೆ? ತಮ್ಮ ಕಿವಿಯನ್ನು ತಾವೇ ನಂಬದವರಂತೆ ಮತ್ತೊಮ್ಮೆ ಕೇಳಿದಾಗ, ಕಾಫಿ ಕುಡಿದರೆ ಸರಿಯಾಗ್ಬೋದು ಅಂತ ಹೇಳಿದ್ದು ನಾನು. ತಿಂಡಿ ತಿಂತಿದ್ದೆ ಅಲ್ಲ, ಕಾಫಿ ಅಂತ ಹೇಳಿದ್ದು ನಿಮಗೆ ಕೇಳಿಸ್ಲಿಲ್ಲ ಕಾಣ್ತದೆ ಎಂದಳು. ಅಮ್ಮಂಗೆ ಎಲ್ಲ ವಿಷಯ ಹೇಳಿಬಿಡ್ತಾಳೆ ಅಂತ ಭಯಪಟ್ಟಿದ್ದೆ. ಸದ್ಯ ಬಚಾವಾದೆ. ಇನ್ಮುಂದೆ ಯಾವತ್ತೂ ಕುಡಿಯಲ್ಲಪ್ಪ. ನಾನು ಕುಡಿಯಲು ಕಾರಣ ಈ ಕಾಡಮ್ಮ. ಇವಳು ನನ್ನ ಕಣ್ಮುಂದೆ ಇದ್ದಿದ್ರೆ ನಾನು ಕುಡಿತದ ಮೊರೆ ಹೋಗ್ತಾ ಇರಲಿಲ್ಲ ಎಂದುಕೊಂಡವ, ಅಮ್ಮ ನಾನು ಕಾರಲ್ಲಿರ್ತೀನಿ ಎಂದವನಿಗೆ ಭಾಮ ಇನ್ನೇನಾದರೂ ಹೇಳಿದರೆ ಎಂಬ ಭಯ. ಕಾಫಿನಾದರೂ ಕುಡ್ಕೊಂಡು ಹೋಗು ದೇವಿಕಾರವರು ಕೂಗುತ್ತಲೇ ಇದ್ದರೆ ಆಫೀಸಲ್ಲಿ ಕುಡಿತೀನಮ್ಮ ಎಂದು ಕಾರಿನತ್ತ ನಡೆದಿದ್ದ ಸತ್ಯಜಿತ್. ಅವನ ವರಸೆ ನೋಡಿ ಭಾಮಾಳಿಗೆ ಒಳಗೊಳಗೆ ನಗು. ಮುಂದುವರಿಯುವುದು.